ಹೋಗ್ತಾನೆ ಇಲ್ಲ ಇದು.
ಏ ಬಿಡಿ, ನೀವು ಇಷ್ಟೋ ಉಜ್ಜಿದ್ರೆ ನನ್ ಮುಖ ಕೆಂಪಾಗ್ಬಿಡುತ್ತೆ. ಹಾಗೇನೋ ಮೋಸ್ಟ್ಲಿ ಮಸಿ, ಆಮೇಲೆ ವಾಶ್ ಮಾಡ್ಕೊಂಡ್ರೆ ಆಯ್ತು. ಹಲೋ, ಯಾಕೆ ನಗ್ತಾ ಇದ್ದೀರಾ? ಅಟ್ಲೀಸ್ಟ್ ಹೇಳ್ಬಿಟ್ಟು ನಗಿ, ನಾನು ಜೋಕ್ ಕೇಳಿ ನಗ್ತೀನಿ.
ಅದು ಆಗ್ಲೇ ನಾನು ಅಷ್ಟೇ ಒರ್ಸಿದ್ರು ಯಾಕೋ ಅದು ಹೋಗ್ಲೇ ಇಲ್ಲ. ನೀವು ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದೀರಾ. ಒಂದ್ ಸೆಲ್ಫಿ ತೆಕ್ಕೊಳ್ಳೋಣ?
ನಾನ್ ಚೆನ್ನಾಗೇ ಇದ್ದೀನಿ ರೀ, ಅದೇನ್ರಿ ಸೆಲ್ಫಿ ಹುಚ್ಚು ರೀ? ಯಾರ್ರೀ ಅದು?
ಸಾಕ್ಷಾತ್ ನೀವೇ.
ಒಳ್ಳೆ ಮೆಕ್ಯಾನಿಕ್ ಇದ್ದಂಗಿದ್ದೀರ.
Snehada Kadalalli, Snehada Kadalalli.